Guns and Roses ಚಿತ್ರದ ಮುಹೂರ್ತ ಇವತ್ತು. ನಮ್ಮ ಜೊತೆ ಯಾರಿದ್ದಾರೆ ಗೊತ್ತಾ? ಕರ್ನಾಟಕದ ಜಾಕಿ ಚಾನ್ thrillermanju ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಈ ಚಿತ್ರದಲ್ಲಿ ಅವರು ಸ್ಟಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾರೆ. ಬನ್ನಿ, ಅವ್ರನ್ನ ಮಾತಾಡ್ಸ್ಕೊಂಬರೋಣ. ಸರ್, ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೂಪರ್ ಆಗಿದೆ.
ಈ gunsandroses ಚಿತ್ರದಲ್ಲಿ ನೀವು ಸ್ಟಂಟ್ ಮಾಸ್ಟರ್ ಅಂತ ಕೇಳ್ಪಟ್ವಿ. ಸೊ ಯಾವ ತರ ನಿಮ್ ಫೈಟ್ಸ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಚಿತ್ರದಲ್ಲಿ?
ಡೆಫಿನೆಟ್ಲಿ ಜನ ಮೆಚ್ಚೋ ಥರ ಮಾಡ್ತೀನಿ. ಟೈಟ್ಲು ನಂಗೆ ತುಂಬಾ ಇಷ್ಟ ಆಯ್ತು, gunsandroses ಬಹಳನೇ ಇಷ್ಟ ಆಯ್ತು. ಅಂದ್ರೆ ಈ ಚಿತ್ರದ ನಿರ್ದೇಶಕರು ಶ್ರೀನಿವಾಸ್ ಕುಮಾರ್. ನನ್ನ ಪೊಲೀಸ್ ಸ್ಟೋರಿ ಸಿನಿಮಾದಲ್ಲಿ ನನ್ನ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯಿನ್ ಆದ್ರು ಆ ಟೈಮಲ್ಲಿ 96 ಅಲ್ಲಿ.
ಓಕೆ
ಆವಾಗಿಂದ ನನ್ನ ಜೊತೆ ಹಲವಾರು ಸಿನಿಮಾಗಳಲ್ಲಿ, ಹಲವಾರು ನನ್ನ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಬಹಳ ಆತ್ಮೀಯರು, ಒಳ್ಳೆ ಕೆಲಸಗಾರರು, ಹಾನೆಸ್ಟ್ ವರ್ಕರ್ ಅಂಡ್ ವರ್ಕಲ್ಲಿ ಡೆಡಿಕೇಶನ್ ತುಂಬಾ ಚೆನ್ನಾಗಿದೆ. ಸೊ ಅವರು ಫಸ್ಟ್ ಟೈಮ್ ಡೈರೆಕ್ಷನ್ ಆಗ್ತಿರೋದು ನನಗಂತೂ ಬಹಳ ಖುಷಿಯಾಗಿದೆ. ಶ್ರೀನಿವಾಸ್ ಕುಮಾರ್ಗೆ ಒಳ್ಳೇದಾಗಲಿ, ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಹೆಸರು ಬರಲಿ ಅಂತ ಕೇಳ್ಕೊಂತೀನಿ.
ಸರ್, ನಾವು ಅಷ್ಟೇ ನಿಮ್ ಸ್ಟಂಟ್ಸ್ ಅಂತ ಕೇಳಿದಾಗ ನಮಗೂ ತುಂಬಾ ನಿರೀಕ್ಷೆ ಇದೆ. ಅಂದ್ರೆ ಡಿಫ್ರೆಂಟ್ ಆಗಿ ಕಂಪೋಸ್ ಮಾಡ್ತೀರಾ ಅಂತೇಳಿ. ಸೊ ಮಾಸ್ ಸಿನಿಮಾ ಆಗಿರೋದ್ರಿಂದ, ಮಾಸ್ ಟೈಟಲ್ ಆಗಿರೋದ್ರಿಂದ ನಾವು ಮತ್ತೆ ನಮ್ಮ ಚಾನೆಲ್ ಫಾಲೋವರ್ಸ್ ಕೂಡ ಅದೇ ಎಕ್ಸ್ಪೆಕ್ಟೇಷನ್ ಇದ್ದೀವಿ. ದಯವಿಟ್ಟು ಒಂದು ಒಳ್ಳೆ ಫೈಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಸರ್.
ಖಂಡಿತ ಈ ಚಿತ್ರದ ನಾಯಕ ನಟ ಅರ್ಜುನ್ ಅವರು ಕೂಡ ನಮ್ಮ ಆತ್ಮೀಯರಾದಂಥ ಅಜಯ್ ಕುಮಾರ್ ಅವರ ಸುಪುತ್ರ. ಅವರ ಒಂದು ಡೆಬ್ಯೂಟ್ ಸಿನಿಮಾ. ಖಂಡಿತ ನಾನು ಒಂದು ಹೊಸ ರೀತಿಯಲ್ಲಿ ಸಾಹಸ ದೃಶ್ಯಗಳನ್ನ ಕಂಪೋಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಹುಡುಗ ತುಂಬಾ ಚೆನ್ನಾಗಿದ್ದಾರೆ, ಒಳ್ಳೆ ಹೈಟ್ ಇದ್ದಾರೆ, ಒಳ್ಳೆ ಲುಕ್ ಇದ್ದಾರೆ. ಸೊ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ತಾರೆ ಅನ್ನೋ ಒಂದು ಸೂಚನೆ ಸಿಗ್ತಾ ಇದೆ. ಸೊ gunsandroses ಮುಖಾಂತರ ಅವ್ರಿಗೆ ಒಳ್ಳೆ ಹೆಸರು ಬರಲಿ, ಕನ್ನಡ ಚಿತ್ರರಂಗದಲ್ಲಿ ಉತ್ತುಂಗಕ್ಕೆ ಕೇರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತ 100% ಫೈಟ್ಸ್ ನ ಸೂಪರ್ ಆಗಿ ಮಾಡ್ತೀನಿ ಅಂತ ಹೇಳ್ತೀನಿ.
Thank you sir, thank you so much. ನಿಮಗೂ ಮತ್ತೆ ನಿಮ್ಮ ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ ಸರ್.
ಆಮೇಲೆ ಇನ್ನೊಂದು, ಈ ಚಿತ್ರದಲ್ಲಿ ಕ್ಯಾಮ್ರಾಮನ್ ಜನಾರ್ದನ್ ಬಾಬು. ಸೊ ಅವ್ರು ನನ್ನ ಹಲವಾರು ಚಿತ್ರಗಳಿಗೆ ಕ್ಯಾಮ್ರಾಮನ್ ವರ್ಕ್ ಮಾಡಿದ್ದಾರೆ. ಅವರ ಕೈ ಚಳಕ ತುಂಬಾ ಚೆನ್ನಾಗಿದೆ. ಸೊ ನನ್ನ ಆಕ್ಷನ್ಸು ಮತ್ತೆ ಜನಾರ್ದನ್ ಬಾಬು ಕ್ಯಾಮ್ರಲ್ಲಿ ಹಲವಾರು ಹಿಟ್ ಆಕ್ಷನ್ಸ್ ನಾವು ಮಾಡಿದ್ದೀವಿ. ಸುಮಾರು ಸಿನಿಮಾಗಳು, ಥ್ರಿಲ್ಲರ್ ಕಿಲ್ಲರ್ ಇರ್ಬೋದು, ರಜನಿ ಸಿನಿಮಾ ಇರ್ಬೋದು, ಜೈ ಹೇ ಸಿನಿಮಾ ಇರ್ಬೋದು, ಇದಕ್ಕೆಲ್ಲ ಅವರೇ ಕ್ಯಾಮ್ರಾಮನ್. ಸೊ ಅವರು ಒಳ್ಳೆ ಸಾಥ್ ಕೊಡ್ತಾರೆ. ಡೆಫಿನೆಟ್ಲಿ ಆಕ್ಷನ್ಸ್ಗೆ ಖಂಡಿತ ಒಳ್ಳೇದಾಗುತ್ತೆ.
ಆದಷ್ಟು ಬೇಗ ಚಿತ್ರ ತಯಾರಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ sir. All the best.
Thank you. Jai Hind, Jai Karnataka. Gandhadagudi Creationsಗೆ all the best, ಒಳ್ಳೇದಾಗಲಿ.